ಆರಂಭಿಕ ಹಂತದಲ್ಲಿ NDA ದೇಶದಲ್ಲಿ ಮತ್ತೆ ಕರ್ನಾಟಕದಲ್ಲಿ ಮುನ್ನಡೆಯನ್ನು ಸಾಧಿಸ್ತಾ ಇದೆ ಸರ್.
ಅದರಲ್ಲಿ ಯಾವುದೇ ರೀತಿಯ ನಮಗೆ ಮುನ್ನಡೆ ಸಾಧಿಸ್ತಕ್ಕಂಥದ್ರಲ್ಲಿ ಅನುಮಾನಗಳೇನಿರಲಿಲ್ಲ. ಇವತ್ತು ಕರ್ನಾಟಕವೂ ಒಳಗೊಂಡಂತೆ ಇಡೀ ದೇಶದಲ್ಲಿ NDA ಅಭ್ಯರ್ಥಿಗಳು BJPಯ ನಾಯಕತ್ವದಲ್ಲೇ BJP ಪಕ್ಷದ ಜೊತೆಗೂಡಿ ಕೆಲಸವನ್ನು ನಿರ್ವಹಣೆ ಮಾಡಿದ್ದಾರೆ. ದೇಶದಲ್ಲಿ ಅತ್ಯಂತ ಹೆಚ್ಚಿನ ಬಹುಮತದಲ್ಲಿ ಸಂಖ್ಯೆಯಲ್ಲಿ ಈ ಬಾರಿ ಇವತ್ತು NDA ಅಭ್ಯರ್ಥಿಗಳು ಗೆಲ್ತಾರೆ.
ಸರ್, ಮಂಡ್ಯದಲ್ಲಿ ಮಂಡ್ಯ ಮಾಹಿತಿ
ಮಾಹಿತಿ ಪಡ್ಕೊಂಡ್ರೆ ಸರ್, ಮಂಡ್ಯ ಗ್ರಾಮಾಂತರ ಎಲ್ಲ
ಮಂಡ್ಯ ಎಲ್ಲ ಕಡೆ ಪೋಸ್ಟಲ್ ಬ್ಯಾಲೆಟ್ ಶುರುವಾಗಿದೆ.
ಸುಷ್ಮಾ, ಮನೆ ಹೇಗಿದೆಯೇ?
ಕೊಳೆ ಭರಿತ ನೆಲ. ನೀವು ಫ್ಲೋರೋಮಾ ಉಪಯೋಗಿಸಿದ್ರಾ?
ಫ್ಲೋರೋಮಾ.
ಇದರಲ್ಲಿನ ನಿಂಬೆಯ ಕಣಗಳು ಮನೆ ತುಂಬಾ ಸುವಾಸನೆ ಬೀರುತ್ತೆ.
ಫ್ಲೋರೋಮಾ 25 ವರ್ಷಗಳ ಬಂಧ, ಮನೆಯು ಚಂದ.
ನಮ್ಮ ಆಯ್ಕೆ ಫ್ಲೋರೋಮಾ, ನಿಮ್ದು?
ಪೋಸ್ಟಲ್ ಬ್ಯಾಲೆಟ್ನ ಈಗ ನಿಮಗೆ ಬರ್ತಕ್ಕಂಥ ಮಾಹಿತಿಗಳು ಪೋಸ್ಟಲ್ ಬ್ಯಾಲೆಟ್ನಲ್ಲಿ ಯಾರಿಗೆ ಹೆಚ್ಚಿನ ಮತ ಬಂದಿದೆ ಅಂತಕ್ಕಂಥದ್ದು ಬರುತ್ತೆ. ಇನ್ನು ಒಂದು ಅರ್ಧ ಗಂಟೆ ಆದ ನಂತರ ಬಹುಶಃ ನಮ್ಮ EVMಗಳು ಓಪನ್ ಆಗ್ತಕ್ಕಂಥದ್ದು.
ಆರಂಭಿಕವಾಗಿ ಮುನ್ನಡೆ ಇದೆ ಸರ್.
ಸರ್, ತಮ್ಮದು
ಮೈತ್ರಿ ಅಭ್ಯರ್ಥಿಗಳು ಆಲ್ಮೋಸ್ಟ್ JDS.
ಆರಂಭಿಕವಾಗಿ ಮುನ್ನಡೆ ಏನಿದೆ ಅದು ಕೊನೆಯ ಹಂತದವರೆಗೂ ಸಂಪೂರ್ಣ ವಿಜಯದ ಒಂದು ಘೋಷಣೆ ಆಗೋವರೆಗೂ ಮುನ್ನಡೆನಲ್ಲೇ ಇರ್ತವೆ JDS BJP ಅಭ್ಯರ್ಥಿಗಳು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ತಾವು ಎಷ್ಟು ಉತ್ಸಾಹದಲ್ಲಿದ್ದೀರಿ ಸರ್?
ಎಷ್ಟು ಅಂತರದಲ್ಲಿ ಗೆಲ್ಬೋದು ಸರ್?
ಕರ್ನಾಟಕದಲ್ಲಿ ಕನಿಷ್ಠ 25-26 ಸ್ಥಾನಗಳು ಗೆಲ್ಲಬೇಕು BJP ಮತ್ತು JDS ಅಭ್ಯರ್ಥಿಗಳು, ನನ್ನ ನಿರೀಕ್ಷೆ ಅದಿಟ್ಕೊಂಡಿದ್ದಾರೆ.
ತಾವು ಎಷ್ಟು ಅಂತರದಲ್ಲಿ ಗೆಲ್ಲುವ ನಿರೀಕ್ಷೆ ಇದೆ ಸರ್?
ತಾವು ಯಾವ ಎಷ್ಟು ಉತ್ಸಾಹದಲ್ಲಿದ್ದೀರಿ ಸರ್?
ತಾವು ತಾವು ತಾವು.
ಉತ್ಸಾಹದಲ್ಲಿದ್ದೀರಿ ಸರ್, ತಾವು ಎಷ್ಟು ಉತ್ಸಾಹದಲ್ಲಿದ್ದೀರಿ ಸರ್?
ಇಲ್ಲ, ನಾನು ಉತ್ಸಾಹದಲ್ಲೇ ಇದ್ದೇನೆ. ನಾನು ಚುನಾವಣೆ ಪ್ರಕ್ರಿಯೆಗಳು ಪ್ರಾರಂಭ ಆದ ದಿವಸದಿಂದಲೇ ಉತ್ಸಾಹದಲ್ಲಿದ್ದೇನೆ. ನನಗೆ ಯಾವುದೇ ಅನುಮಾನಗಳು ಇರಲಿಲ್ಲ. ಭಾಳ ಒಂದು ಸಮಚಿತ್ತವಾದಂಥ ರೀತಿಯಲ್ಲಿ ಚುನಾವಣೆ ನಡೆಸಿದ್ದೇವೆ.
ಸರ್, ಕೇಂದ್ರದಲ್ಲಿ BJP ಬಂದ್ರೆ ಕುಮಾರಸ್ವಾಮಿ ಸೆಂಟ್ರಲ್ ಮಿನಿಸ್ಟರ್ ಆಗ್ತಾರೆ ಅಂತ ಕೆಲವೊಂದಿಷ್ಟು ಚರ್ಚೆ.
ಅದೆಲ್ಲ ಆಮೇಲೆ ಮುಂದೋಣ.
ಈಗ ಲೀಡಲ್ಲಿ ಇದ್ದೀರಾ ನೀವು?
ನನಗೆ ಬೇಕಾಗಿರ್ತಕ್ಕಂಥದ್ದು ನನ್ನ ಆದ್ಯತೆ, ನಮ್ಮ ರಾಜ್ಯಕ್ಕೆ ಏನಾದ್ರು ಸಣ್ಣ ಪುಟ್ಟ ಅಳಿಲು ಸೇವೆ ಏನು ಮಾಡಬೇಕು ಅಂತಕ್ಕಂಥದ್ದು, ನಮ್ಮ ರಾಜ್ಯದ ಸಮಸ್ಯೆಗಳನ್ನ ಯಾವ ರೀತಿ ಬಗೆಹರಿಸಬೇಕು, ಅದ್ರ ಜೊತೆಗೆ ವಿಶೇಷವಾಗಿ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿ ಆಗಬೇಕು ಅನ್ನೋದು ಮಂಡ್ಯ ಜಿಲ್ಲೆಯ ಜನತೆಯ ಒಂದು ಭಾವನೆಗಳನ್ನ ಇಟ್ಕೊಂಡಿದ್ದಾರೆ. ಆ ಒಂದು ಅಭಿವೃದ್ಧಿಗೆ ಮಂಡ್ಯ ಜಿಲ್ಲೆಗೆ ನಾನು ಏನು ನನ್ನ ಕೈಲಾದಂಥ ಮಟ್ಟಿಗೆ ಅಳಿಲು ಸೇವೆ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ನಾನು ಚಿಂತನೆ ಇಟ್ಕೊಂಡಿದ್ದೇನೆ.